ಶ್ರೀ ಗುರುಭ್ಯೋ ನಮಃ. My Vedas Vedic Education and Divine Astrological Solutions ವತಿಯಿಂದ ನಾಡಿನ ಸಮಸ್ತ ಜನತೆಗೆ ಹನುಮಂತ ದೇವರ ಈ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಹನುಮಾನ್ ಜಯಂತಿ ಹನುಮಂತ ದೇವರು ಎಲ್ಲರಿಗೂ ತಮ್ಮ ಇಷ್ಟಾರ್ಥವನ್ನು ಸಿದ್ಧಿಸುವಂತಹ ಅನುಗ್ರಹವನ್ನು ಮಾಡಲಿ ಅಂಥೇಳಿ ನಾವು ಆಶಿಸುತ್ತೇವೆ. ನಾನು ಡಾಕ್ಟರ್ ಪವನ್ ಜೋಶಿ, ಮೈ ವೇದಾಸ್ ವತಿಯಿಂದ ಇವತ್ತು ಹನುಮಂತ ದೇವರು ಮತ್ತು ಮನೋವಿಜ್ಞಾನ ಈ ಎರಡರ ಒಂದು ಸಾಮ್ಯತೆಯ ಬಗ್ಗೆ ಹೇಳುವ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಎಲ್ಲ ಅವತಾರದ ಹಿಂದೆ ಒಂದು ದೃಷ್ಟಿಕೋನ ಅಂತ ಇರ್ತದೆ. ಆಕರೆನ್ಸ್ ಟುವರ್ಡ್ಸ್ the object ಅಂತ ನಾವು ಕರಿತೀವಿ. ನಾವು ಹನುಮಂತ ದೇವರನ್ನು ಬಹಳ ವಿಭಿನ್ನವಾಗಿ ನೋಡಿದಾಗ, ವಿಶೇಷ ದೃಷ್ಟಿಯಿಂದ ನೋಡಿದಾಗ, ಹನುಮಂತ ದೇವರ ಜನ್ಮ, ಬಾಲ್ಯ ಲೀಲೆಗಳು, ಅವರ ಶಕ್ತಿ ಸಾಮರ್ಥ್ಯ, ಪರಾಕ್ರಮ, ಧೈರ್ಯ, ಅವರಲ್ಲಿರ್ತಕ್ಕಂತಹ ವಿನಮ್ರತೆ, ಭಕ್ತಿ, ಸಮಾಧಾನ, ಸಹನೆ, ತಾಳ್ಮೆ, ಗೌರವ, ಇವೆಲ್ಲಕ್ಕಿಂತ ಮೀರಿ ವೈರಾಗ್ಯ, ತ್ಯಾಗ, ಅದರ ಜೊತೆ ಜೊತೆಗೆ ಅವರಲ್ಲಿರ್ತಕ್ಕಂತಹ ವಿಶೇಷವಾದ ರಾಮಭಕ್ತಿ, ಇವೆಲ್ಲವನ್ನು ಗಮನಿಸಿದಾಗ ಪರೋಪಕಾರ ಬುದ್ಧಿ, ಈ ಥರದ ಒಂದು ಅಚಲವಾದ ಬ್ರಹ್ಮಚರ್ಯ, ಇವೆಲ್ಲವನ್ನು ಗಮನಿಸಿದಾಗ ಆ ಹನುಮಂತ ದೇವರ ಜನ್ಮ ರಹಸ್ಯ, ಅವತಾರ ರಹಸ್ಯ ಏನಿರಬಹುದು, ಪ್ರಪಂಚಕ್ಕೆ ಈ ಅವತಾರದ ಸಂದೇಶ ಏನು ಅಂತ ನೋಡಿದಾಗ ಎಲ್ಲೋ ಒಂದು ಕಡೆ ನನಗೆ ಕಂಡಂತೆ ಹನುಮಂತ ದೇವರು ಮನಸ್ಸಿನ ಪ್ರತೀಕನಾಗಿದ್ದಾನೆ, ಮನುಷ್ಯನ ಮನಸ್ಸಿಗೆ ಪ್ರತೀಕನಾಗಿದ್ದಾನೆ. ಮನಸ್ಸು ಹೇಗೆ ಚಂಚಲವೋ, ವಾಯುವಿನಂತೆ ವೇಗವೋ, ಹಾಗೆ ಹನುಮಂತ ದೇವರು. ಹನುಮಂತ ದೇವರು ಭಯಂಕರ ಪರಾಕ್ರಮಿ, ತುಂಬ ಬಲಶಾಲಿ. ಆದರೆ ಹೇಗೆ ಹನುಮಂತ ದೇವರಿಗೆ ಬಾಲ್ಯದಲ್ಲಿ ತಮ್ಮ ಚೇಷ್ಟೆಯಿಂದ ಋಷಿಮುನಿಗಳ ತಪೋಭಂಗವನ್ನು ಮಾಡಿದ್ದಕ್ಕಾಗಿ ಋಷಿಮುನಿಗಳಿಂದ ಅವರಿಗೆ ತಮ್ಮ ಶಕ್ತಿ ಸಾಮರ್ಥ್ಯ, ಪರಾಕ್ರಮದ ಅರಿವು ಸಕಾಲಕ್ಕೆ ಸರಿಯಾದ ಸಮಯಕ್ಕೆ ಆಗದೇ ಇರಲಿ ಎಂದು ಶಾಪವಿತ್ತೋ, ಅದೇ ಪ್ರಕಾರ ಪ್ರಾರಬ್ಧವನ್ನು ಒಳಗೊಂಡು, ಪ್ರಾರಬ್ಧವನ್ನು ಹೊತ್ತುಕೊಂಡು ಏನು ನಾವು ಈ ಮನುಷ್ಯ ಜನ್ಮ ಅಂತ ತಾಳಿರ್ತೇವೋ, ಅನೇಕ ಜನ್ಮಾಂತರೀಯ ಪುಣ್ಯದಿಂದ ಮನುಷ್ಯ ಜನ್ಮ ಬರ್ತದೆ, ಅದರ ಜೊತೆಗೆ ಪ್ರಾರಬ್ಧವು ಅಡಕವಾಗಿರ್ತದೆ. ಆ ಪ್ರಾರಬ್ಧವನ್ನು ಅನುಭವಿಸುವುದಕ್ಕಾಗಿ ನಾವೇನು ಬಂದಿರ್ತೇವೋ ಆ ಪ್ರಾರಬ್ಧದ ಶಾಪದಿಂದಾಗಿ ಮನುಷ್ಯನಿಗೆ ತನ್ನಲ್ಲಿ ಇರತಕ್ಕಂತಹ ವಿಶೇಷತೆ, ತನ್ನಲ್ಲಿರ್ತಕ್ಕಂತಹ ಶಕ್ತಿ ಸಾಮರ್ಥ್ಯ, ತನ್ನೊಳಗೆ ಭಗವಂತನು ಅಡಕವಾಗಿಟ್ಟಂತಹ ಪ್ರಬಲತೆಯನ್ನು ಮರೆತು ತಾನು ತನ್ನನ್ನೇ ದೂಷಿಸುತ್ತಾ, ತನ್ನನ್ನೇ ಅಗುಣ ಎಂದು ಭಾವಿಸಿ, ದುರ್ಬಲನೆಂದು ಭಾವಿಸಿ, ಯಾವಾಗಲೂ ಕತ್ತಲೆಯ ವಿಚಾರವನ್ನು ಮಾಡುತ್ತಾ ಆ ಮನುಷ್ಯನು ಪರಾಧೀನನಾಗ್ತಾನ, ಶರಣಾಗತನಾಗ್ತಾನ, ಜೀವನದಲ್ಲಿ ಜಿಗುಪ್ಸೆಯನ್ನು ಪಡಿತಾನ, ಕಷ್ಟ ನಷ್ಟಗಳನ್ನು ದುಃಖಗಳನ್ನು ಎದುರಿಸುವುದರಲ್ಲಿ ವಿಫಲನಾಗ್ತಾನೆ. ಯಾರು ಭಗವಂತನಿಗೆ ಶರಣಾಗಿ ಸದಾ ಭಗವನ್ ನಾಮಸ್ಮರಣೆಯಲ್ಲಿ ನಿರತನಾಗಿ ತನ್ನ ನಿತ್ಯ ಕರ್ಮೋಪಾಸನೆಗಳನ್ನು ಸರಿಯಾಗಿ ವ್ಯವಸ್ಥಿತವಾಗಿ ಮಾಡಿ ಯಾರು ಭಗವಂತನ ಶರಣದಲ್ಲಿರುತ್ತಾರೋ ಅವರಿಗೆ ಯಾವಾಗಲೂ ಒಂದು ಶಕ್ತಿ ಇರ್ತದೆ, ಒಂದು ಭಗವತ್ ಶಕ್ತಿ ಇರ್ತದೆ. ಆ ಭಗವಂತನ ಶಕ್ತಿ ಅವರಿಗೆ ಅಂತರಂಗದಲ್ಲಿರ್ತಕ್ಕಂತಹ ಅವರ ಶಕ್ತಿಯನ್ನು ತಿಳಿದುಕೊಳ್ಳುವಂತಹ ಒಂದು ಯೋಗವನ್ನು ಅನುಗ್ರಹಿಸ್ತದೆ. ನನ್ನಲ್ಲಿ ಏನು ಸಾಮರ್ಥ್ಯವಿದೆ, ನನ್ನಲ್ಲಿ ಏನು ಒಂದು ಶಕ್ತಿ ಇದೆ ಅನ್ನುವುದನ್ನು ಭಗವನ್ ನಾಮಸ್ಮರಣೆಯಿಂದ, ದೇವರ ಉಪಾಸನೆಯಿಂದ, ಪೂಜೆ ಪುನಸ್ಕಾರದಿಂದ, ಗುರುಗಳ ಸೇವೆಯಿಂದ, ತಂದೆ ತಾಯಿಗಳ ಸೇವೆಯಿಂದ ಅದು ನಮಗೆ ಪ್ರಾಪ್ತ ಆಗ್ತದೆ. ಅದರಿಂದ ಜೀವನದಲ್ಲಿ ಬರ್ತಕ್ಕಂಥ ಕಷ್ಟ ನಷ್ಟಗಳನ್ನು, ದುಃಖಗಳನ್ನು ಎದುರಿಸುವಂಥ ಶಕ್ತಿ ನಮಗೆ ಪ್ರಾಪ್ತಿಯಾಗ್ತದೆ. ಆವಾಗ ನಮ್ಮ ಮನಸ್ಸು ದುರ್ಬಲವಾಗದೆ ಪ್ರಬಲವಾಗ್ತದೆ. ಯಾಕಂದರೆ ನಮಗೆ ದೇವರ ಅನುಗ್ರಹ, ಪ್ರಕೃತಿಯ ಅನುಗ್ರಹ, ತಂದೆ ತಾಯಿಗಳ ಅನುಗ್ರಹ, ಪಿತೃಗಳ ಅನುಗ್ರಹ, ಗುರುಗಳ ಅನುಗ್ರಹ, ಸಂಬಂಧಿಕರ ಅನುಗ್ರಹ, ಪ್ರತಿಯೊಬ್ಬರಲ್ಲೂ ಪ್ರೇಮ ಭಾವದಿಂದ, ಸ್ನೇಹ ಭಾವದಿಂದ, ಅನ್ಯೋನ್ಯತೆಯಿಂದ ಜೀವಿಸಿದಾಗ, ಎಲ್ಲರಲ್ಲೂ ಭಗವಂತನನ್ನು ಕಂಡಾಗ ಆ ಭಗವಂತನ ಅನುಗ್ರಹದಿಂದ, ಪ್ರಕೃತಿ ಪರಿಸರದ ಅನುಗ್ರಹದಿಂದ, ಪಿತೃಗಳ ಅನುಗ್ರಹದಿಂದ, ಎಲ್ಲರ ಒಂದು ಸ್ನೇಹಮಯವಾದಂಥ ಪಾಸಿಟಿವ್ ಎನರ್ಜಿಯಿಂದ ನಮಗೆ ಏನೇ ಕಷ್ಟ ಬಂದರೂ ಭಯಭೀತರಾಗದೆ ಹಿಂಸರಿಯದೆ ಎದುರಿಸುವಂಥ ಶಕ್ತಿ ಜಾಗೃತಿ ಆಗ್ತದೆ. ಜೀವನ ನಮ್ಗೆ ಎಂತೆಯೇ ಪ್ರಶ್ನೆಯನ್ನು ಕೊಟ್ಟರೂ ಅದಕ್ಕೆ ಉತ್ತರಿಸಿ ಮುನ್ನಡೆಯುವಂತಹ ಯೋಗ್ಯತೆ ನಮಗೆ ಪ್ರಾಪ್ತಿ ಆಗ್ತದೆ. ಚಂಚಲವಾದ ಮನಸ್ಸನ್ನು ದೃಢ ಮಾಡಿಕೊಳ್ಳಬೇಕಾದರೆ ಹನುಮಂತ ದೇವರ ನಾಮಸ್ಮರಣೆ, ರಾಮದೇವರ ಉಪಾಸನೆ, ನಿಮ್ಮ ಕುಲದೇವರ ಇಷ್ಟದೇವರ ಆರಾಧನೆ, ಗುರುಗಳ ಸೇವೆ, ತಂದೆ ತಾಯಿಗಳ ಸೇವೆಯೇ ಯೋಗ್ಯವಾದ ಪರಿಹಾರ. ಚಂಚಲವಾದ ಮನಸ್ಸನ್ನು ನಿಯಂತ್ರಣ ಮಾಡಿಕೊಳ್ಳುವುದಕ್ಕಾಗಿ, ಭಯದಿಂದ ಮುಕ್ತಿ ಪಡೆಯುವುದಕ್ಕಾಗಿ, ನಿಸ್ಸಂದೇಹವಾಗಿ ಎಲ್ಲ ವಿಷಯಗಳಲ್ಲಿ ಜೀವನದ ಸಕಲ ಕಲಾರಂಗಗಳಲ್ಲಿಯೂ ಯಶಸ್ಸನ್ನು ಸಾಧಿಸುವುದಕ್ಕಾಗಿ ಎಲ್ಲರ ಅನುಗ್ರಹ, ಆಶೀರ್ವಾದ, ಶಕ್ತಿ ಬೇಕೇ ಬೇಕು. ಹೇಗೆ ಒಂದು ಉತ್ತಮವಾದಂತಹ ಭೋಜನ, ಎಲ್ಲ ರಸಗಳಿಂದ ಕೂಡಿರುವಂತಹ ಭೋಜನಕ್ಕೆ ಎಲ್ಲ ರಸಗಳು ಬೇಕೋ, ಹಾಗೆ ಮನುಷ್ಯನ ಜೀವನದಲ್ಲಿ ಸಾಧಿಸ ಸಾಧನೆಗಾಗಿ, ಸುಖಮಯ ಜೀವನಕ್ಕಾಗಿ ಎಲ್ಲ ರೀತಿಯ ಅನುಗ್ರಹ ಬೇಕೇ ಬೇಕು. ಈ ಹನುಮಾನ್ ಜಯಂತಿಯ ಉತ್ಸವದ ಈ ಒಂದು ಕಾಲದಲ್ಲಿ ಎಲ್ಲರಿಗೂ ನಾನು ಹೇಳಲು ಬಯಸುವುದೇನೆಂದರೆ, ಮನುಷ್ಯನ ಮನಸ್ಸು ಬಹಳ ಚಂಚಲ. ಅದಕ್ಕೆ ಹನುಮಂತ ದೇವರು ಹೇಗೆ ತಮ್ಮ ಶಕ್ತಿ ಸಾಮರ್ಥ್ಯ ಪ್ರಾಬಲ್ಯತೆಯನ್ನು ತುಂಬಿ ಅದನ್ನು ಗೆದ್ದರು, ಹಾಗೆ ನಾವು ಕೂಡ ಭಗವನ್ ನಾಮಸ್ಮರಣೆ ಮಾಡಿ ಭಗವಂತನಿಗೆ ಶರಣಾಗಿ ಚಿತ್ತ ಶುದ್ಧಿ, ಚಿತ್ತ ಏಕಾಗ್ರತೆಯನ್ನು ಮಾಡಿಕೊಂಡು ಮನಸ್ಸನ್ನು ನಿಗ್ರಹದಲ್ಲಿಟ್ಟುಕೊಂಡು ಬರುವಂಥ ಎಲ್ಲ ಕಷ್ಟವನ್ನು ಎದುರಿಸಿ ವಿಜಯಶಾಲಿಗಳಾಗಿ ನಮ್ಮ ನಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿಸ ಸಿದ್ಧಿಸಿಕೊಂಡು ಸುಖಮಯ ಜೀವನವನ್ನು ಪಡೆಯುವುದರಲ್ಲಿ ಯಶಸ್ವಿ ಆಗೋಣ ಅಂತ ಹೇಳುತ್ತಾ ಮತ್ತೊಮ್ಮೆ ಎಲ್ಲರಿಗೂ MyVedas ವತಿಯಿಂದ ಹನುಮದೇವರ ಜಯಂತಿ ಉತ್ಸವದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಧನ್ಯವಾದ, ನಮಸ್ಕಾರ.